ಮಾತಾಡಿ ಸರ್.
ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಆಫೀಸಿಗೆ ಬಂದಿದ್ದು ಇಷ್ಟೇ ಕಾರಣ, ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮಾಲಗಿತ್ತಿ ಅಂತ ಒಬ್ಬ ತಹಸೀಲ್ದಾರ್ ಸಾಹೇಬರು ಕಿತ್ತೂರು ರಾಣಿ ಚೆನ್ನಮ್ಮನ ಪೂರ್ವಭಾವಿ ಸಭೆಯನ್ನು ಕರೀದೆ ಒಂದು ಜಯಂತಿಯನ್ನು ಆಚರಣೆ ಮಾಡಿರ್ತಾರೆ ಅವರು ಆಫೀಸ್ ಒಳಗೆ. ಅದಕ್ಕೆ ಸಂಬಂಧಪಟ್ಟಂಥ ಮಂದಿ ನಮ್ಮನ್ನು ಮೀಟಿಂಗ್ ಕರೆದಿಲ್ಲ, ನಮ್ಮನ್ನು ಅವಹೇಳನ, ನಮಗೆ ಅವಮಾನ ಮಾಡಿರಿ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಅವಮಾನ ಮಾಡಿರಿ ಅಂಥೇಳಿ ಏಕಾಏಕಿ ಧರಣಿ ಕುತ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿರಿ ಅಥವಾ ಟ್ರಾನ್ಸ್ಫರ್ ಮಾಡಿರಿ ಅಂತೇಳಿ ಅಹೋರಾತ್ರಿ 2 ದಿವಸ ಕುತ್ಕೊಂಡು ಧರಣಿ ಮಾಡಿರ್ತಾರೆ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಬಂದು ಅವ್ರಿಗೆ ಏನದು ಅವ್ರಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದು ಒಂದೇನು ಅದ ಇದನ್ನು ಆಶ್ವಾಸನೆ ಕೊಟ್ಟು ಆಗ ಸಿರಹಟ್ಟಿ ತಹಸೀಲ್ದಾರ್ ಸಾಹೇಬ್ರಿಗೆ ಅಲ್ಲಿ ನೇಮಕ ಮಾಡ್ತಾರೆ. ಇದು ನಮ್ಗೆ ಭಾಳ ನೋವನ್ನು ತಂದಂಥ ಸಂಗತಿ, ಖಂಡನೀಯ. ಯಾಕಂತ ಹೇಳಿದ್ರೆ ನಿಮ್ಗೆ ಒಂದು ಹೇಳ್ತೀನಿ, ಇವಾಗ ಅವ್ರು ಮಾಡಿದಂಥ ಕೆಲಸಕ್ಕೆ ನಾವೇನು ಶಬಾಷ್ಗಿರಿ ಕೊಡ್ತಾ ಇಲ್ಲ, ಕಾನೂನು ರೀತಿಯಾಗಿ ತಪ್ಪ. ಆದ್ರೆ ಜಿಲ್ಲಾಧಿಕಾರಿಗಳಾಗಲೇ ಅವ್ರಿಗೆ ಸೋಕಸ್ ನೋಟಿಸ್ ಕೊಟ್ಟಾರ, ಅವ್ರು ತಪ್ಪಾಯ್ತಂತದ ಅಪಾಲಜಿ ಕೇಳ್ಯಾರ. ಮತ್ತು ಇನ್ನೇನು ಮಾಡ್ಬೇಕಾಗಿತ್ತು ರೀ? ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕರ್ ಸಸ್ಪೆಂಡ್ ಮಾಡ್ಯಾರ. ಮತ್ತೇನು ಮಾಡ್ಬೇಕಾಗಿತ್ತು? ತಹಸೀಲ್ದಾರ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಯಾಕೆ ಹಠ ಇಡ್ಬೇಕು? ಆಮೇಲೆ ಹೇಳ್ತಾರೆ ಅವರು, ಬೇರೆ ಯಾರು ಆಫೀಸರ್ಸನ್ನ ಟ್ರಾನ್ಸ್ಫರ್ ಮಾಡಬೇಡ್ರಿ, ಸಸ್ಪೆಂಡ್ ಮಾಡಬೇಡ್ರಿ, ಬರೀ ತಹಸೀಲ್ದಾರ್ನ ಮಾಡಿರಿ, ಅಂದ್ರೆ ದಲಿತರಷ್ಟೇ ಮಾಡಿರಿ ಅಂತ ಅವರು ವಾದ. ನಮ್ದು ಇಷ್ಟ ಸಾಹೇಬ್ರ, ಜಿಲ್ಲಾಧಿಕಾರಿಗಳು ಅವ್ರನ್ನೇನಾರ ಟ್ರಾನ್ಸ್ಫರ್ ಮಾಡಲೇಬೇಕಂತ ಒಂದು ತೀರ್ಮಾನ ತಗೊಂಡಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಉಪ ತಹಸೀಲ್ದಾರ್, ಅವ್ನು ತಹಸೀಲ್ದಾರ್ ಅಲ್ಲೇನ್ರಿ, ಅವ್ರು ವಿಶೇಷ ತಹಸೀಲ್ದಾರ್ ಅಲ್ಲೇನ್ರಿ, ಅವ RI ಹೌದಲ್ರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೌದಲ್ಲ, ಅವ್ರನ್ನೂ ಟ್ರಾನ್ಸ್ಫರ್ ಮಾಡ್ಬೇಕು. ನಮ್ಮ ತಹಸೀಲ್ದಾರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರನ್ನೇ ಟ್ರಾನ್ಸ್ಫರ್ ಮಾಡಲಿ. ಜೇರ್ಕರ್ತ ಅವ್ರನ್ನ ಬಿಟ್ಟು ಇವ್ರನ್ನ ಮಾಡಿದ್ದ ಕರೆ ಅದು ನಾವು ಉಗ್ರ ಹೋರಾಟ ಮಾಡ್ತೀವಿ. ಮುಂದೊಂದು ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿ ಕುಂದ್ರಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಕೂಗನ್ನು ಇವ ಜಿಲ್ಲಾಧಿಕಾರಿಗಳಿಗೆ ಕೇಳಬೇಕಲ್ಲ ನಾವು. ಮ್ಯಾಗಿನ ಜಾತಿಯವ್ರು ಏನೇನು ಹೇಳ್ತಾರೆ, ಏನೇನು ರಾಜಕೀಯ ಪ್ರೆಷರ್ ಬರ್ತೈತೆ, ಅದೆಲ್ಲ ಬೇಕಾಗಿಲ್ಲ ನಮ್ಗೆ. ನಮ್ಗೆ ನ್ಯಾಯ ಆಗ್ಬೇಕು, ನ್ಯಾಯ ಕೇಳಕತ್ತೀವಿ. ಮಾಡ್ತೀರಾ ಮಾಡಿರಿ, ಅದಕ್ಕೆ ಸಂಬಂಧಪಟ್ಟ ಎಲ್ಲರೂ ಮಾಡಿರಿ ಟ್ರಾನ್ಸ್ಫರ್. ಅದು ಇವತ್ತಿನ ದಿನ ನಾವು ಅದು ಮನವಿ ಕೊಡಕ್ಕೆ ಬಂದೀವಿ ಸರ್. 3 ದಿನದೊಳಗೆ ನಾವು ಮಾಡಿದಂಥ ಅವರು ಏನು ಟ್ರಾನ್ಸ್ಫರ್ ಮಾಡಿದಂಥ ಅಧಿಕಾರಿಗಳನ್ನ ಹೊಳ್ಳಿ ಕೂಡಲೇ ಅಲ್ಲೇ ನೇಮಕ ಮಾಡ್ಬೇಕು. ಮಾಡದೇ ಇದ್ರೆ ಉಳಿದಿದ್ದ ಎಲ್ಲರನ್ನೂ ಟ್ರಾನ್ಸ್ಫರ್ ಮಾಡಲಿ, ಸಮಯಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು.
ಈಗ ಮುಂದೆ ಅವ್ರೇನು ಇದು ಮಾಡಲಿಲ್ಲ, ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ತಮ್ಮ ನಡೆಯೇನು ಮುಂದೆ?
ನಮ್ಮ ಹೆಸರು ಸುರೇಶ್ ನಂದನ್ ಅವ್ರು ಅಂತೇಳಿ. ನಾವು ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದೀವಿ. ಆಮೇಲೆ ಆಫೀಸ್ ಕಿಲಿ ಹಾಕಕ್ಕೆ ರೆಡಿ ಇದೀವಿ, ಜಿಲ್ಲಾ ಆಫೀಸ್ ಕಿಲಿ ಹಾಕಕ್ಕೆ ರೆಡಿ ಇದೀವಿ. ನಮ್ಗೇನು ಲಾಠಿ ಚಾರ್ಜ್ ಮಾಡ್ತಾರೆ, ಗೋಲಿ ಬಾರ್ ಮಾಡ್ತಾರೆ, ಮಾಡಲಿ. ಮತ್ತು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಮತ್ತು ನಾವ್ಯಾಕ್ರಿ ಸುಮ್ಮನೆ ಕುತ್ಕೋಬೇಕು?
ಸುರೇಶ್ ನಂದನ್ ಅವ್ರು ಅಂತೇಳಿ.
ಆದ್ದರಿಂದ ಮಾನ್ಯ ಧನಂಜಯ ಸಾಹೇಬ್ರನ್ನು ಏನು ತಾವು ಎಲ್ಲ ಇವತ್ತು ದೀರ್ಘ ಅವಧಿಯ ಕಾಲ 10 ದಿನಗಳ ರಜೆ ಕೊಟ್ಟಿದ್ರಿ, ಅವ್ರನ್ನ ಸೇವೆಯಿಂದ ವಜಾಗೊಳಿಸಬಾರ್ದು. ಅವ್ರನ್ನ ಕೂಡಲೇ ತಕ್ಷಣವಾಗಿ ಅದೇ ಜಾಗಕ್ಕೆ ಅವ್ರನ್ನ ನಿಯುಕ್ತಿಗೊಳಿಸ್ಬೇಕಂತೇಳಿ ಈ ಎಲ್ಲ ದಲಿತ ಸಂಘಟನೆ ಪರವಾಗಿ ನಿಮ್ಮಲ್ಲಿ ನಾವು ಕಳಕಳಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸಿ.
ಅಣ್ಣ ತಮ್ಮಂದಿರೇ, ಗೆಳೆಯರೇ, ಮೊಟ್ಟ ಮೊದಲಿಗೆ ಈ ಹೋರಾಟದ ಉದ್ದೇಶ ಸಾಹೇಬ್ರೆ, ಮೊನ್ನೆ ದಿನ ಏನು ಲಕ್ಷ್ಮೇಶ್ವರದ ಒಬ್ಬ ದಕ್ಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಮೊನ್ನೆ ಮಾಲಗಿತ್ತಿ ಸಾಹೇಬರು ಚೆನ್ನಮ್ಮನವರ ಅಂತ ಒಂದು ಸಣ್ಣ ಅಜಾಗರೂಕತೆಯ ಸಂದರ್ಭವನ್ನು ನಾವು ಕೂಡ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ, ಅದನ್ನು ಖಂಡಿಸ್ತೀವಿ. ಮುಂದೆ ಆ ರೀತಿ ಆಗದಂತ ನಾವೆಲ್ಲರ ಜವಾಬ್ದಾರಿ ಕೂಡ ಹೌದು. ಕೇವಲ ಹೋರಾಟ ಮಾಡಿರ್ತಕ್ಕಂಥವ್ರದ್ದು ಅಷ್ಟೇ ಅಲ್ಲ, ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಸ್ವಾತಂತ್ರ್ಯ ಹೋರಾಟಗಾರನ ಗೌರವಿಸ್ತಕ್ಕಂಥದ್ದು. ಅದೊಂದು ಅಜಾಗರೂಕತೆಯನ್ನು ಮಾನ್ಯ ಹಿರಿಯ ಅಧಿಕಾರಿಗಳಿರ್ತಕ್ಕಂಥ ತಮ್ಮ ಗಮನಕ್ಕೆ ತಂದಾಗ ಕೇವಲ ಸೂಚನೆ ಮೇರೆಗೆ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟು ಮತ್ತೆ ಶಾಂತಿ ವಾತಾವರಣ ಕದಡಬೇಕಾಗಿರ್ತಕ್ಕಂಥ ಮುಖ್ಯ ಜವಾಬ್ದಾರಿಯ ಸಂದರ್ಭದಲ್ಲಿ ಕೆಲವರು ವಿನಾಕಾರಣ ತಹಸೀಲ್ದಾರು ತಮ್ಮ ಬೇರೆ ಬೇರೆ ಕೆಲಸಗಳಿಗೆ, ತಮ್ಮ ಒಂದು ಕಾನೂನಿನ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶವನ್ನು ಕೊಡೋದಿಲ್ಲ ಅಂತಕ್ಕಂಥ ದುರುದ್ದೇಶವನ್ನು ಇಟ್ಕೊಂಡು, ಇವತ್ತು ಉದ್ದೇಶ ಸರಿಯಾಗಿದ್ರೆ ಓಕೆ, ನಾವು ಕೂಡ ಅವ್ರ ಜೊತೆಗೆ ನಿಲ್ತೀವಿ. ಆದ್ರೆ ಅಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರ ಉದ್ದೇಶ ಸದುದ್ದೇಶ ಇಲ್ಲ, ದುರುದ್ದೇಶ ಇದೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ನಾವು ಈ ಸಭೆ ಮೂಲಕ ತರೋದಕ್ಕೆ ಇಚ್ಛೆ ಪಡ್ತೀವಿ. ಒಂದೇ ನಮ್ಮ ಆಗ್ರಹ, ಇವತ್ತು ಒಬ್ಬ ದಕ್ಷ ಅಧಿಕಾರಿ ಇದ್ದಾರೆ, ವಿಶೇಷ ತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಸಿಗಬೇಕಂತ ಹೇಳಿದ್ರೆ ನಮ್ಮವರು ಕೂಡ ಇಂಥ ದಕ್ಷ ಅಧಿಕಾರಿಗಳು ಅಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತೆ. ಅಧಿಕಾರಿಗಳಿಗೆ ಅನ್ಯಾಯವಾಗುವುದರ ಜೊತೆಗೆ ಸಾಮಾಜಿಕ
ಸಸ್ಪೆಂಡ್ ಮಾಡಿದ್ರು, ಅದನ್ನ ಅವ್ರು ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋಗಿದ್ರು. ಇವತ್ತ ನ್ಯಾಯಾಲಯ ಅದನ್ನ ನಿರ್ದೋಷಿ ಅಂತ ಹೇಳಿ ಮಾಡಿ ಅವರಿಗೆ ಅವರ ಪರವಾಗಿರ್ತಕ್ಕಂಥ ತೀರ್ಮಾನವನ್ನ ನ್ಯಾಯಾಲಯ ಕೊಟ್ಟಿತು. ಬೇಕೇ ಬೇಕು? ಬೇಕೇ ಬೇಕು? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಖಂಡ ಶಿರಹಟ್ಟಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಗೌರವಾನ್ವಿತ ಬಂಧುಗಳು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತೇನು ಆಗ್ರಹ ಪಡಿಸ್ತಕ್ಕಂಥ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಕೆಲವು 2-3 ತಿಂಗಳುಗಳ ಹಿಂದೆ ಲಕ್ಷ್ಮೇಶ್ವರ ತಹಸೀಲ್ದಾರಾಗಿ ಸೇವೆಗೆ ಹಾಜರಾಗಿರ್ತಕ್ಕಂಥ ಧನಂಜಯ ಮಾಲಗತ್ತಿ ಅವರು ಇತ್ತೀಚೆಗೆ ನಡೆದಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯ ಕಾರ್ಯಕ್ರಮದ ಪೂರ್ವವೇ ಸಭೆಯನ್ನು ಕರೀಲಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಅವರನ್ನು ಅಲ್ಲಿಂದ ವರ್ಗಾವಣೆ ಮಾಡಬೇಕು, ಅವರನ್ನು ಬೇರೆ ಜಿಲ್ಲೆಗೆ ನೀವು ಕಳಿಸ್ಬೇಕು ಅನ್ನುವಂಥ ಒಂದಿನ ಪಟ್ಟಭದ್ರ ಹಿತಾಸಕ್ತಿಗಳು ಮೊನ್ನೆ ದಿನ 23ನೇ ತಾರೀಕು ಏನು ಅಹೋರಾತ್ರಿ ಧರಣಿಯನ್ನು ಮಾಡಿ ಇವತ್ತು ಮಾನ್ಯ ಧನಂಜಯ ಮಾಲಗತ್ತಿ ಅವ್ರನ್ನ ಏನು ವರ್ಗಾವಣೆ ಕಡ್ಡಾಯ ರಜೆಗಳ ಮೇಲೆ ಕಳಿಸಿದ್ದಾರೆ. ಇವತ್ತು ಆ ಕಡ್ಡಾಯ ರಜೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ವಾಪಸ್ ತೆಗೆದುಕೊಳ್ಳುವುದರ ಮೂಲಕ
ಮತ್ತೆ ಧನಂಜಯ ಮಾಲಗತ್ತಿ ಅವರನ್ನ ಲಕ್ಷ್ಮೇಶ್ವರ ತಹಸೀಲ್ದಾರಾಗಿ ಸೇವೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಒತ್ತಾಯ ಮಾಡುವುದಕ್ಕಾಗಿ ಇವತ್ತು ಶಿರಹಟ್ಟಿ ತಾಲೂಕಿನ ಸಮಸ್ತ ದಲಿತ ಬಂಧುಗಳು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿಗೆ ಕೂತ್ಕೊಂಡು ನಮ್ಮ ನೋವನ್ನು ಇವತ್ತು ಆಗ್ರಹದ ಮೂಲಕ ಹೇಳ್ತಾ ಇದ್ದೇವೆ. ಇವತ್ತು ನಾವು ಮತ್ತೊಮ್ಮೆ ಎಲ್ಲ ಸಂಘಟನೆಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದಿಷ್ಟೇ. ಇತ್ತೀಚೆಗೆ 2023ರಿಂದ ಈಚೆಗೆ ಶಿರಹಟ್ಟಿ ತಾಲೂಕಿನಾದ್ಯಂತ ಸೇವೆ ಮಾಡೋದಕ್ಕೆ ಆಗಮಿಸ್ತಕ್ಕಂಥ ಮಾದಿಗ ಸಮಾಜದ ಅಧಿಕಾರಿಗಳಿಗೆ ಯಾವುದೇ ಭದ್ರತೆ ಇಲ್ಲ, ಯಾವುದೇ ರಕ್ಷಣೆ ಇಲ್ಲ. ಯಾವುದೇ ಒಂದು ಕಾರಣ ಅವರ ಮೇಲೆ ಸುಳ್ಳು ಆಪಾದನೆ ಮಾಡಿದ ಕೂಡಲೇ ಅವರನ್ನ ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ ವರ್ಗಾವಣೆ ಮಾಡ್ತಕ್ಕಂಥ ಕೆಟ್ಟ ಸತ್ತು ಸಂಪ್ರದಾಯವನ್ನ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಮಾಡಿಕೊಂಡು ಬಂದಿದ್ದಾರೆ. ಆದ್ದರಿಂದ ಇವತ್ತು ನಾವು ಹೇಳ್ತಾ ಇದ್ದೇವೆ, ಒಂದು ಎರಡು ಪ್ರಕರಣ ಆದರೆ ನಾವು ನಿಮ್ಮ ಹತ್ರ ಬಂದಿಲ್ಲ. ಇವತ್ತು ನಿರಂತರವಾಗಿ 5 ಪ್ರಕರಣಗಳು ಮಾದಿಗ ಸಮಾಜದ ಅಧಿಕಾರಿಗಳನ್ನ ನಿರಂತರವಾಗಿ ನೀವತ್ತು ವರ್ಗಾವಣೆಯನ್ನು ಮಾಡ್ತಾ ಇದ್ದೀರಿ. ಯಾವುದೇ ಬಹುದೊಡ್ಡ ಆಪಾದನೆಗಳಿಂದಲ್ಲ, ಬಹುದೊಡ್ಡ ತಪ್ಪುಗಳಿಂದಲ್ಲ. ಅವರು ಮಾಡದೇ ಇರತಕ್ಕಂಥ ತಪ್ಪುಗಳನ್ನ ಬೇರೆದವರು ಪಟ್ಟಭದ್ರ ಹಿತಾಸಕ್ತಿಗಳು ಅವರು ಮಾಡತಕ್ಕಂಥ ಅಕ್ರಮ ಕಾರ್ಯಗಳನ್ನ ಅಧಿಕಾರಿಗಳು ರಕ್ಷಣೆ ಮಾಡಲಿಲ್ಲ, ಪ್ರೋತ್ಸಾಹಿಸಲಿಲ್ಲ ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತು ಅವನೇನು ವರ್ಗಾವಣೆ ಮಾಡಿದ್ದೀರಿ. ಈ ವರ್ಗಾವಣೆ ಅಕ್ಷಮ್ಯ ಅಪರಾಧ. ಇದನ್ನು ದಲಿತ ಸಂಘಟನೆ ಸಂಪೂರ್ಣವಾಗಿ ಖಂಡಿಸ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇದ್ದೀರಿ, ಬಹಳ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ಇದ್ದೀರಿ. ನಿಮಗೆ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ, ಈ ಕೂಡಲೇ ಧನಂಜಯ ಮಾಲಗತ್ತಿ ಅವರ ಕಡ್ಡಾಯ ರಜೆಯನ್ನು ರದ್ದುಗೊಳಿಸಿ ಅವರನ್ನು ಮತ್ತೆ ವಾಪಸ್ ಲಕ್ಷ್ಮೇಶ್ವರಕ್ಕೆ ಕಳಿಸಬೇಕು. ಒಬ್ಬ ಪ್ರಾಮಾಣಿಕ ಅಧಿಕಾರಿ. ನಾನು ಇವತ್ತು ತಮಗೆ ಹೇಳ್ತಾ ಇದ್ದೇನೆ, ಒಂದು ವೇಳೆ ತಮ್ಮ ನಿಯಮಾವಳಿ ಪ್ರಕಾರ ನೀವು ಅವರು ವರ್ಗಾವಣೆ ಮಾಡುವುದಾದರೆ ಧನಂಜಯ ಮಾಲಗತ್ತಿ ಅವರಿಗೆ ಒಂದು ನಿಯಮ, ಅದೇ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷ ತಹಸೀಲ್ದಾರು, ಶಿರಸ್ತಾರು, ರೆವಿನ್ಯೂ ಇನ್ಸ್ಪೆಕ್ಟ್ರು ಅವರೆಲ್ಲ ರಾಜಾರೋಷವಾಗಿ ಇವತ್ತು ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ಮಾದಿಗ ಸಮಾಜಕ್ಕೆ ಸೇರಿದ ಅಧಿಕಾರಿ ಅನ್ನುವ ಕಾರಣಕ್ಕಾಗಿ ಇವತ್ತು ನೀವು ಅವ್ರು ವರ್ಗಾವಣೆ ಮಾಡ್ತಾ ಇದ್ದೀರಿ ಅನ್ನುವಂಥ ನೋವಿದೆ. ನೀವು ತೆಗೆದುಕೊಳ್ಳುವುದಾದರೆ ಸಂಬಂಧಪಟ್ಟಿರ್ತಕ್ಕಂಥ ಆ ಜಯಂತಿ ಪೂರ್ವ ಸಭೆಯನ್ನು ಕರೀತಕ್ಕಂಥ ಜವಾಬ್ದಾರಿ ಯಾವ ನೌಕರನ ಮೇಲಿದೆ, ಆ ನೌಕರನ್ನ ಹಿಡಿದು ತಹಸೀಲ್ದಾರ್ ಹೋಗಿರ್ತಕ್ಕಂಥ ಎಲ್ಲರನ್ನ ಸಾಮೂಹಿಕವಾಗಿ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡೋದಕ್ಕಾಗಿ ಆಗಮಿಸಿದ್ದೇವೆ. ಒಂದು ವೇಳೆ ನಮ್ಮ ಬೇಡಿಕೆಯನ್ನ, ನಮ್ಮ ಮನವಿಯನ್ನ, ನಮ್ಮ ಆಗ್ರಹವನ್ನ ನೀವು ಗೌರವಿಸ್ತಾ ಹೋದ್ರೆ, ನೀವು ಪೂರೈಸ್ತಾ ಹೋದ್ರೆ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ ಸುರೇಶ್ ಚಂದ್ರನ್ ಅವರ ನೇತೃತ್ವದಲ್ಲಿ ಹಾಗೂ ಶಿರಹಟ್ಟಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾಗಿರ್ತಕ್ಕಂಥ ರವಿ ಗುಡಿಮನಿ ಅವರು, ಇನ್ನು ಅನೇಕ ನಮ್ಮ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರನ ಬಂದ್ ಕರೆ ಕೊಡ್ತೇವೆ. ರಕ್ತಪಾತ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಇವತ್ತಿನ ದಿನ ತಮ್ಮ ಮೂಲಕ ಹೇಳೋದಕ್ಕೆ ಬಯಸ್ತೇವೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಬೇಡಿಕೆಯನ್ನ, ಬಹಳ ನೋವಿನಿಂದ ಬಂದಿರತಕ್ಕಂಥ ನಮ್ಮ ದಲಿತ ಬಂಧುಗಳ ಮನವಿಯನ್ನ ತಾವು ಪುರಸ್ಕಾರ ಮಾಡಿ ಧನಂಜಯ ಮಾಲಗತ್ತಿ ಅವರನ್ನ ತಾವು ಕೂಡಲೇ ಲಕ್ಷ್ಮೇಶ್ವರದ ತಹಸೀಲ್ದಾರಾಗಿ ಸೇವೆ ಮಾಡೋದಕ್ಕೆ ಅವ್ರನ್ನ ಮರಳಿ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡುತ್ತಿದ್ದೇವೆ.
ಫಕ್ಕೀರೇಶ್ ಮ್ಯಾಟಣ್ಣವರು.